Hi guys, welcome back to Shruti Akash Managuli family vlog. ಎಲ್ಲರೂ ಹೆಂಗದಿರಿ? ಆರಾಮದಿರಿಲ್ರಿ? ನಾವು ಆರಾಮದೀವಿ. ಸೊ ಏನಿಲ್ಲ, ಕ್ಯಾರೆಟ್ ಹಲ್ವಾ ಮಾಡೋಣ ಅಂಥೇಳಿ ಮಾಡತ್ತಿದ್ದೆ. ಸೊ ಹಾಗಾಗಿ ವಿಡಿಯೋನು ಮಾಡೋನು ಅಂಥೇಳಿ ಮಾಡಂಗಾಯ್ತು, ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ್. ಸೊ ಕ್ಯಾರೆಟ್ ಹಲ್ವಾ ಮಾಡ್ತೀನಿ ಬರ್ರಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸ್ತೀನಿ. ಅರ್ಧ ಕೆಜಿ ಕ್ಯಾರೆಟ್ನ ಈ ಥರ ತುರಿದಿಟ್ಕೊಂಡಿದ್ದೀನಿ ನೋಡಿರಿ. ಮತ್ತು ಒಂದು 4 ಏಲಕ್ಕಿ, ಇದು ತುಪ್ಪ, ಅಂದರೆ ಇದು ಪ್ಯೂರ್ ಎಮ್ಮಿದು ತುಪ್ಪ, ಇದು ಬೆಣ್ಣೆ ಕಾಯಿಸಿ ತುಪ್ಪ ತೆಗ್ದಿದ್ದು. 1 ಕಪ್ ಸಕ್ಕರೆ, ಆಮೇಲೆ ಗೋಡಂಬಿ ದ್ರಾಕ್ಷಿ, 1 ಕಪ್ ಹಾಲು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿರಿ. ಫಸ್ಟ್ ಏನು ಮಾಡೋದನ್ನು ತೋರಿಸ್ತೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿನ್ರಿ, ಇದಕ್ಕೆ ತುಪ್ಪ ಹಾಕೋಣ ಫಸ್ಟ್. ಅಂದ್ರೆ ಫಸ್ಟಿಗೆ ಇದೆಲ್ಲ ಹುರ್ಕೋಬೇಕಲ್ಲ, ತುಪ್ಪ ಹಾಕೊಳ್ಳೋಣ್ರಿ. ಸೊ ಏನಾರ ಏನ್ರಿ ಒಂದು ಮಾಡ್ತಾನೆ ಇರಬೇಕಲ್ಲ ಸ್ಪೆಷಲ್ಲಾಗಿ. ಹಂಗೆ ದಿನ ಅದೇ ರೊಟ್ಟಿ ಪಲ್ಯ ಅನ್ನ ಸಾರು ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಏನ್ರ ಒಂದು ಸ್ಪೆಷಲ್ ಮಾಡ್ಬೇಕಂತ ಮಾಡೀನಿ. ನೀವು ಟ್ರೈ ಮಾಡಿರಿ ಫ್ರೆಂಡ್ಸ್. ಈಗೆಲ್ಲ ತುಪ್ಪ ಕರ್ಗಾತೈತಿ, ಕ್ಯಾರೆಟ್ ಹಾಕ್ತೀನಿ ನೋಡ್ರಿ ಈಗ. ಎಲ್ಲ ಫುಲ್ ಹಸಿ ಸ್ಮೆಲ್ ಹೋಗೋ ತನಕ ಇದನ್ನ ಈ ಥರ ಹುರಿನ್ರಿ. ಇಮಿಡಿಯೇಟ್ಲಿ ಕಲರೇ ಚೇಂಜ್ ಆಗಿಬಿಡುತ್ತೆ ನೋಡ್ರಿ ಇದ್ರದ್ದು. ಗೈಸ್, ಫುಲ್ ಒಂಥರ ಆರೆಂಜ್ ಕಲರ್ ಬಂದೈತಿ, ಬಟ್ ಸ್ವಲ್ಪ ವಿಡಿಯೋದಾಗ ಎಲ್ಲೋ ಇಷ್ಟು ಕಾಣ್ತದ. ಫುಲ್ ಹಸಿ ಎಲ್ಲ ಹೋಗಿರ್ತೈತಿ ನೋಡ್ರಿ, ಈಗ ಡ್ರೈ ಡ್ರೈ ಆಗಿರ್ತದ. ಸೊ ಇದನ್ನ ಒಂದು ಪ್ಲೇಟ್ನ್ಯಾಗ ತೆಗೀನಿ ಈಗ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇವು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳೋಣ.
ಸಕ್ಕರೆ ಹಾಕೊಂಡ್ಬಿಡೋಣ್ರಿ. ಸಕ್ರೆ ಆಮೇಲೆ ಒಂದು ಗ್ಲಾಸ್ ಸ್ವಲ್ಪ ಸ್ವಲ್ಪ ಇದು ಮೆಲ್ಟ್ ಆಗೋ ನೀರು ಹಾಕೊಳ್ಳೋಣ. Is full ಸಕ್ರೆ ಮೆಲ್ಟ್ ಆಗತ್ತ ಹಿಂಗೆ ಮಾಡೋಣ್ರಿ. ಸಕ್ರೆ ಫುಲ್ ಮೆಲ್ಟ್ ಆಗ್ಯದ, ಅದ್ರೊಳಗೆ ಇದು ಹಾಕೊಳ್ಳೋಣ ನೋಡ್ರಿ. ಈಗ ಕರೆಕ್ಟ್ ಇದು ಎಷ್ಟೈತಿ ಕ್ಯಾರೆಟ್ ಅದ್ರ ತಕ್ಕ ಸ್ವಲ್ಪ ನೀರು ಹಾಕೊಂಡು ಇದು ಮಾಡಿದೀವಲ್ರಿ. ಈಗ ಹಾಲು ಹಾಕೋಣ. ಹಾಲು ಹಾಕಿ ಒಂದು 5 ಮಿನಿಟ್ಸ್ ಅದ್ರೊಳಗೆ ಕುದಿಲ್ರಿ ಇದು. ನೋಡ್ರಿ, ಫುಲ್ ಬಾಯ್ಲ್ ಆಗೈತೆ ಇದು. ಈಗ ಸ್ವಲ್ಪ ಹಿಂಗೆ ಮಾಡೋಣ. ಕರೆಕ್ಟ್ ಹಾಲು ಅದ್ರೊಳಗೆ ಮಿಕ್ಸ್ ಆಗೈತಿ. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೊಂಡ್ಬಿಡೋಣ. ಫ್ಲೇವರಿಗೆ ಏಲಕ್ಕಿ ಹಾಕೊಳ್ಳೋಣ. ಫೈನಲಿ ಇದು ರೆಡಿ ಆಯಿತು. ಈಗ ಒಂದು ಬೌಲ್ನಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಫೈನಲಿ ಕ್ಯಾರೆಟ್ ಹಲ್ವಾ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ನಿಮಗೂ ಇಷ್ಟ ಆದ್ರೆ ನಿಮ್ಮ ಮನೇಲಿ ಮಾಡ್ಕೋರಿ. ಬಟ್ ಇದು ಹೆಲ್ದಿ ಫುಡ್ ಅಲ್ಲ. ಕ್ಯಾರೆಟ್ ಒಂದೊಂದು ಮಕ್ಕಳು ತಿನ್ನಲ್ಲ, ಸೊ ಈ ರೀತಿ ಮಾಡಿಕೊಟ್ರೆ ತಿಂತಾರ. ಸೊ ಮಸ್ತ್ ಆಗೈತಿ ಟೇಸ್ಟ್. ನಮ್ಮ ಮನೆಯವ್ರು ಬರಲಿ, ಹೊರಗೆ ಹೋಗಿದಾರ, ಅವಾಗ ಅವ್ರ ಕಡೆ ಟೇಸ್ಟ್ ಮಾಡ್ಸೋಣ, ನೋಡೋಣ ಹೆಂಗೆ ಅಂತಾರೆ ಅಂತ ಹೇಳಿ. ಹೆಂಗಾಗೈತೆ ಟೇಸ್ಟ್? ಖರೆ ಹೇಳು. ಚಲೋ. ಮತ್ತು ಒಲ್ಲೆನ. ಟೇಸ್ಟ್ ಮಾತ್ರ ಸೂಪರ್ ಆಗ್ಯದಂತ. ಸೊ ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ನೋಡ್ರಿ. ನಮ್ದಂತೂ ನೋಡ್ರಿ, ನುಗ್ಗಿಕಾಯಿ ಸಾರ, ಕಟಕ್ ರೊಟ್ಟಿ ನಮ್ದು ಊಟ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬಾಯ್.